ಅವತ್ತು ನಾವು ಮಿನಿಸ್ಟರ್ ಹತ್ರ ಮಾತಾಡಿದಾಗ ಎರಡೆರಡು ಎಕರೆ ಯಾವ್ದಿದೆಯೋ ಅದನ್ನು ಮುಟ್ಬಾರದು, ಆಮೇಲೆ ನೋಡ್ಕೊಳ್ಳೋಣ, ಅದನ್ನ ಮಿಕ್ಕಿದ್ದು ದೊಡ್ಡ ದೊಡ್ಡದಾಗಿ ಏನಿದೆ ಅದನ್ನು ಮಾಡಿ ಅಂತ ನಾವು ಅವತ್ತು ಪಬ್ಲಿಕ್ ಆಗಿ ಅವತ್ತೆಲ್ಲ ನಾವು ಸ್ಟೇಟ್ಮೆಂಟ್ ಕೊಟ್ವಿ.
ಹಾ,
ಮಿನಿಸ್ಟರ್ ಜೊತೆ ಮಾತಾಡ್ಕೊಂಡು ಬಂದಿದ್ದು ನಾವು ಅವತ್ತು.
ಹಂಗಾದ್ರೆ ಅದಕ್ಕೆ ಬೆಲೆ ಇಲ್ವಾ?
ಇಲ್ಲ, ಮಿನಿಸ್ಟರ್ ಮಾತ್ ಜೊತೆ ಮಾತಾಡಿ ತೀರ್ಮಾನ.
ಅಲ್ಲಲ್ಲ, ಅದಕ್ಕೆ ಬೆಲೆ ಇಲ್ವಾ? ಆಮೇಲೆ ಮಿನಿಸ್ಟರ್ನು ಆದೇಶನು ಮಾಡಿದ್ದಾರೆ, ಎರಡು ಎಕರೆ ಹೊಡಿಬಾರ್ದು ಅಂತ ಆದೇಶನ ಮಾಡಿದ್ದಾರೆ. ಆಮೇಲೆ ನಾವು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರು, ಯಾವುದೇ ಜಮೀನು ಪರಿಶಿಷ್ಟ ವರ್ಗ ಪರಿಶಿಷ್ಟ ವರ್ಗ ದೌರ್ಜನ್ಯ ಕಾಯ್ದೆಗಳೊಂದು ಇದೆ, ಅದರಲ್ಲಿ ಅವ್ರ ಜಮೀನ್ ಇದ್ರೆ ಅವ್ರ ಜಮೀನ್ ಒಳಕ್ಕೆ ಯಾರು ಎಂಟ್ರಿ ಆಗ್ಬಾರ್ದು ಅನ್ನೋದು ಒಂದಿದೆ. ಅದರಿಂದ ಅಟ್ರಾಸಿಟಿ ಕೇಸ್ ಮಾಡೋದಕ್ಕೆ ದಯವಿಟ್ಟು ನಮ್ಗೊಂದು ಶಿಫಾರಸು ಮಾಡಿ ಸರ್ ನೀವು. ಯಾಕಂದ್ರೆ ಇವ್ರ ದೌರ್ಜನ್ಯ ಇದೆ ಅಲ್ಲಿ. ಆ ನೂರ ಇಪ್ಪತ್ತೊಂಬತ್ತು ಸರ್ವೆ ನಂಬರ್
ವಂಶೋದಯ ಆಸ್ಪತ್ರೆಯಲ್ಲಿ ಪಿಐಸಿಯು ಸಂಕೀರ್ಣವಾದ ಮಕ್ಕಳ ಪ್ರಕರಣಗಳನ್ನ ಸಹಾನುಭೂತಿ ಮತ್ತು ಪರಿಣಿತಿಯೊಂದಿಗೆ ಕಾರ್ಯನಿರ್ವಹಿಸಲು ಸಜ್ಜುಗೊಂಡಿದೆ. ನಿಮ್ಮ ಮಗುವು ಉನ್ನತ ಮಟ್ಟದ ಆರೈಕೆಯನ್ನ ಪಡೆಯುತ್ತದೆ ಎಂದು ನಾವು ಖಚಿತಪಡಿಸುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಇನ್ನೂರ ತೊಂಬತ್ತೊಂದು ಎಕರೆ ಇದೆ ಸರ್. ಇದು ಇನ್ನೂರ ತೊಂಬತ್ತೊಂದು ಎಕರೆ ಇದೆ. ನಾವು ಸರ್ ಯಾವ್ದನ್ನ ಆಗ್ಲಿ, ನಾವು ಇವ್ರು ಓಟ್ ಹಾಕಿದವರು, ನಾವು ಇಲ್ಲೇ ಕೋಲಾರ್ನವ್ರು, ನಾವು ಓಟ್ ಹಾಕಿದಂತ ಇವ್ರನ್ನ ಇವ್ರು ಯಾರು ಸ್ಪಂದಿಸಿದ್ರು?
ಇವಾಗ ನಮ್ಮ ಕೋಲ ಕೋಲಾರ ಜಿಲ್ಲೆ ಕೋಲಾರ ಜಿಲ್ಲೆನಲ್ಲಿ ಯಾವ ಊರವರಾದ್ರೂ ನಾವು ಸಹಾಯ ಮಾಡ್ತೀವಿ.
ಹಾ, ಒಂದ್ ನಿಮಿಷ. ಅದೇ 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 ಅದಕ್ಕೆ ನಿಮ್ಮ ಸರ್ಕಾರಕ್ಕೆ ನಿಮ್ಮ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರ್ಲಿ ಅಂತ ಹೇಳಿ ಅರಣ್ಯ ಇಲಾಖೆಯವರು ಎರಡೆರಡು ಎಕರೆ ಇರ್ತಕ್ಕಂಥ ಸಣ್ಣ ರೈತರ ಭೂಮಿಗಳನ್ನ ಹೊಡಿತಾ ಇದ್ದಾರೆ.
ಯಾವ ಊರವ್ರು ಕೋಲಾರ ಜಿಲ್ಲೆ ಅಂತ ಯಾರಾದ್ರೂ ನಾವು ಸಹಾಯ ಮಾಡ್ತೀವಿ.
ಇದ್ರ ಬಗ್ಗೆ ನೀವು ಏನೋ ಕ್ರಮ ಕೈಗೊಳ್ತೀರಿ ಅಥವಾ ರೆವಿನ್ಯೂ ಇಲಾಖೆಯವ್ರ ಬಗ್ಗೆ ನೀವು ಸ್ವಲ್ಪ ಹೇಳಿ ಸರ್.
ಇವಾಗ ಇವಾಗ ನೀವು ನಮ್ ಗಮನಕ್ಕೆ ತಂದಿದ್ದೀರಾ ಒಂದು.
ಸರಿ ಸರ್, thank you sir.
ಇವಾಗ ಏನ್ ಮಾಡ್ತೀವಿ, ಇಲ್ಲ ಇದು ಇಲ್ಲಿ ಅನ್ನ ಕೊಟ್ಬಿಡ್ತೇನೆ, ಇಲ್ಲ ನಿಮ್ಗೆ ಸಿಗುತ್ತೆ.
ಹ್ಞೂ ಸರ್, ಹ್ಞೂ ಸರ್. ಸರ್ ಏನಿಲ್ಲ ಸರ್, ನನ್ನ ತಮ್ಮನವ್ರು ಇಬ್ರು, ನಾವು ಕೂಲಿ ಮಾಡೋರು ಸರ್. ನಮ್ಮ ತಾಯಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕಸ ಗುಡ್ಸಿ ಅಲ್ಲಿಂದ ನಾವು ಓದ್ಕೊಂಡು ಏನೋ ಒಂದು ಅಷ್ಟೋ ಇಷ್ಟೋ ಕಾಸು ಸಂಪಾದನೆ ಮಾಡಿ ನಾವು ಇಲ್ಲಿ ಜಮೀನ್ ತಗೊಂಡಿವಿ. ಆ ಜಮೀನ್ ಕೊಂಡ್ಕೊಂಡಿರೋ ಜಮೀನ್ ಸರ್. ನಾವು ದಾಸ ಬೈರ ಅನ್ನೋ ಕಾಲದಲ್ಲಿ ಯಾವಾಗ ಮೂವತ್ತರ ವರ್ಷದಲ್ಲೇ ಆ ಜಮೀನ್ ಆಗಿದೆ ಸರ್. ಹಾ, ದಯವಿಟ್ಟು ಇದ್ರ ಬಗ್ಗೆ ಸ್ವಲ್ಪ.
ಇಲ್ಲಣ್ಣ, ಖಂಡಿತ ನಾವು ಮಾತಾಡ್ತೀವಿ.
ಹ್ಞೂ ಸರ್.
ಇವಾಗ ನಮ್ಗೆ ನರಸಾಪುರದ ಒಂದು ಮೀಟಿಂಗ್ ಇದೆ, ಅಲ್ಲಿ ಹೋಗ್ತಾ ಇದ್ದೀವಿ.
ಸರ್ ಓಟ್ ಬನ್ನಿ ಸರ್, ನಿಮ್ ಬಗ್ಗೆ ನಮ್ಗೆ ಅಭಿಮಾನ ಇದೆ.
ಹೋಗಿ ಬಂದ್ಮೇಲೆ ನಾನು ಇಲ್ಲ ನಾನು ನಮ್ಮ ನಜೀರ್ ಅಣ್ಣವರು, ಅನಿಲ್ ಅಣ್ಣವರು, ಎಸ್ ಎನ್ ನಾರಾಯಣ ಸ್ವಾಮಿ ಅವರು, ನಾವೆಲ್ಲ ಆಫೀಸರ್ಸ್ನ ಕುಂಡಿಸ್ಕೊಂಡು ಈ ಒನ್ ಟೂ ಡೇಲಿ ಎಸ್ ಎನ್ ನಾರಾಯಣ ಸ್ವಾಮಿ ಎಲ್ಲ ಆಚೆ ಹೋಗಿದ್ದಾರೆ ಅಂತ ಒಂದು ಮಾಹಿತಿ ಇದೆ, ಗೊತ್ತಿಲ್ಲ ನನಗೆ.
ಸರಿ ಸರ್,
ನಾವು ಕುತ್ಕೊಂಡು ಅವ್ರ ಹತ್ರ ಖಂಡಿತವಾಗ್ಲೂ ಮಾತಾಡ್ತೀವಲ್ಲ. ನಮ್ಮ ಜಿಲ್ಲೆನಲ್ಲಿ ಯಾರೇ ರೈತರಿಗಾಗ್ಬೋದು, ಎಲ್ಲಿಂದ ಯಾರೇ ಬಂದ್ರು ಸಹಾಯ ಮಾಡುವಂಥದ್ದು ಒಂದು ಜನಪ್ರತಿನಿಧಿಯಾಗಿ ನಮ್ಮ ಜವಾಬ್ದಾರಿ ಇರ್ತದೆ.
ಸರಿ ಸರ್, ಸರಿ ಸರ್,
ಖಂಡಿತವಾಗ್ಲೂ ನಾವು ಜನಗಳ ಪರವಾಗೇ ಇದ್ದೀವಿ. ಆವತ್ತು ನಾವು ಮಿನಿಸ್ಟರ್ ಹತ್ರ ಮಾತಾಡಿದಾಗೂ ಇದನ್ನೇ ಮಾತಾಡಿದೀವಿ.
ಸರಿ ಸರ್,
ನಾನು ಇದ್ದೀನಿ, ಎಸ್ ಎನ್ ನಾರಾಯಣ ಸ್ವಾಮಿ ಇದ್ದಾರೆ, ಮಂಜೇಗೌಡರು ಇದ್ದಾರೆ, ನಾವೆಲ್ಲರೂ ಹೋಗಿ ಮಾತಾಡಿದೀವಿ. ಆವತ್ತು ಆವತ್ತು ಮಾತಾಡೋದು ಮಿನಿಸ್ಟರ್ ಇಷ್ಟೇ ಹೇಳಿದ್ದಾರೆ, ಎರಡು ಎಕರೆ ಇರೋರ್ನ ಹೊಡಿಬಾರ್ದು, ಅದ್ರ ಕೆಳಗಡೆ ಇರೋದನ್ನ ಅದಾದ್ಮೇಲೆ ನೋಡೋಣ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನೀವು ಹೇಳಿದ್ದೀವಿ. ಫೋಟೋ ತಗೊಂಡಿದ್ದೀನಿ ನಿಮ್ದು ನಿಮ್ದು
ಸರಿ ಸರ್. ಸರ್ ಒಡೆದು ಚಿಂದಿ ಎಬ್ರಿಸ್ಬಿಟ್ರು ಸರ್ ಎಲ್ಲ. ಮಾವಿನ ಗಿಡಗಳು ಇಷ್ಟಿಷ್ಟು ಚಿಕ್ಕ ಚಿಕ್ಕದಾಗಿ ಬೆಳ್ಕೊಂಡಿದ್ದೀವಿ ಸರ್.
ಫೋಟೋ ತಗೊಂಡಿದ್ದೀನಿ, ಫೋಟೋ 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 ತಗೊಂಡಿದ್ದೀನಿ.
ಹ್ಞೂ ಸರ್, ಹ್ಞೂ ಸರ್.
ಖಂಡಿತವಾಗ್ಲೂ ನಾವೆಲ್ಲ ಸೇರಿ ಫಾರೆಸ್ಟ್ ಅವ್ರನ್ನ, ತಹಸೀಲ್ದಾರ್ ಅವ್ರನ್ನ, ಡಿ ಸಿ ಅವ್ರನ್ನ ಕರೆದು ನಾವು ಮಾತಾಡ್ತೀವಿ, ಖಂಡಿತ ಮಾತಾಡ್ತೀವಿ.
ನೀವು ಹೌದು ಸರ್, ಅಷ್ಟು ಮಾತ್ರ ಮಾಡಿದ್ರೆ ನಮ್ಗೆಲ್ಲ ಅನುಕೂಲ ಆಗುತ್ತೆ ಸರ್.
ಒಂದ್ ಎರಡು ಮೂರು ದಿವಸದಲ್ಲೇ ಮಾತಾಡ್ತೀವಿ
ಸರಿ sir, thank you sir, thank you sir.
ನಾವೆಲ್ಲ ಇದೀವಿ.
ಏನೋ.
ಒಳ್ಳೆ.